ಉಡುಪಿಯನ್ನ ಕೇಂದ್ರವಾಗಿಟ್ಟುಕೊಂಡಿರುವಂತಹ ಕರ್ನಾಟಕ ರಾಜ್ಯ Kambala ಸಂಘ ಈಗಿನಿಂದ ಅಧಿಕೃತವಾಗಿ ರಾಜ್ಯ ಕ್ರೀಡಾ ಸಂಸ್ಥೆ ಎಂಬ ಮಾನ್ಯತೆಯನ್ನ ಪಡೆದುಕೊಂಡಿದೆ. ಅಕ್ಟೋಬರ್ 7, 2025ರಂದು ರಾಜ್ಯ ಕ್ರೀಡಾ ಪ್ರಾಧಿಕಾರ ಹೊರಡಿಸಿರುವಂತಹ ಆದೇಶದೊಂದಿಗೆ ಈ ಸಂಘಕ್ಕೆ ಈಗ ಮಹತ್ವದ ಮಾನ್ಯತೆ ಸಿಕ್ಕಿದ್ದು, ಇದರೊಂದಿಗೆ Kambala ಕ್ರೀಡೆ ರಾಜ್ಯದ ಮುಖ್ಯವಾಹಿನಿಯ ಕ್ರೀಡೆಗಳ ಸಾಲಿಗೆ ಸೇರಿದೆ. ಈ ಹೊಸ ಮಾನ್ಯತೆಗೆ ಕರ್ನಾಟಕ ರಾಜ್ಯ Kambala ಸಂಘಕ್ಕೆ ರಾಜ್ಯಾದ್ಯಂತ Kambala ಸ್ಪರ್ಧೆಗಳನ್ನ ಆಯೋಜಿಸೋಕೆ, ಮೇಲ್ವಿಚಾರಣೆ ಮಾಡೋಕೆ ಮತ್ತು ಮಾರ್ಗದರ್ಶನ ನೀಡೋಕೆ ಅಧಿಕಾರ ಸಿಕ್ಕಿದೆ. ಜೊತೆಗೆ ಸಂಘವು ಇನ್ನು ಮುಂದೆ ರಾಜ್ಯ ಸರ್ಕಾರದಿಂದ ವಾರ್ಷಿಕ ಆರ್ಥಿಕ ಅನುದಾನ ಪಡೆಯೋಕೆ ಅರ್ಹವಾಗಲಿದೆ. ಈ ಮಾನ್ಯತೆಯು 3 ವರ್ಷಗಳವರೆಗೆ ಅಥವಾ ಯಾವುದೇ ಹೊಸ ನಿರ್ದೇಶನ ಬರುವವರೆಗೂ ಜಾರಿಯಲ್ಲಿರುತ್ತೆ. ಇನ್ನು ಸಂಘದ ಅಧ್ಯಕ್ಷ ಬೆಳ್ಪು ದೇವಿ ಪ್ರಸಾದ್ ಶೆಟ್ಟಿ ಅವರ ಪ್ರಕಾರ ಈ ಮಾನ್ಯತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನಿರ್ದೇಶನದ ಬೆನ್ನಲ್ಲೇ ದೊರಕಿದೆ. Kambala ಕ್ರೀಡೆಯು ಈಗ ರಾಜ್ಯ ಕ್ರೀಡಾ ಬಜೆಟ್ನಲ್ಲೂ ಸೇರಿದೆ. ಇದು ಕ್ರೀಡಾ ಇಲಾಖೆಯಿಂದ ಪ್ರಾರಂಭವಾಗುವಂತಹ ಎಲ್ಲಾ ಮೂಲಭೂತ ಸೌಲಭ್ಯಗಳು, ರೆಫರಿ ಭತ್ಯೆ, ಆಟಗಾರರಿಗೆ ಬೆಂಬಲ, ತರಬೇತಿ ಸೌಲಭ್ಯಗಳು ಮೊದಲಾದವುಗಳನ್ನ ಕಂಬಳಕ್ಕೂ ವಿಸ್ತರಿಸಲಾಗುತ್ತೆ ಅಂತ ಹೇಳಿದ್ದಾರೆ. ಬೆಳ್ಪು ದೇವಿ ಪ್ರಸಾದ್ ಶೆಟ್ಟಿ ಅವರ ಅಧ್ಯಕ್ಷತೆಯಲ್ಲಿರುವಂತಹ ಕರ್ನಾಟಕ ರಾಜ್ಯ Kambala ಸಂಘವು ಉಪಾಧ್ಯಕ್ಷ ನವೀನ್ ಚಂದ್ರ ಆಳ್ವ ಮತ್ತು ಕಾರ್ಯದರ್ಶಿ ವಿಜಯ್ ಕುಮಾರ್ ಸೇರಿದಂತೆ ಒಟ್ಟು 18 ಸದಸ್ಯರನ್ನ ಹೊಂದಿದೆ. Kambala ಋತುವು ನವೆಂಬರ್ 15ರಿಂದ ಪ್ರಾರಂಭವಾಗಲಿದೆ. ಈ ಅಧಿಕೃತ ಮಾನ್ಯತೆ Kambala ಕ್ರೀಡೆಯ ಅಭಿವೃದ್ಧಿಗೆ ದೊಡ್ಡ ಉತ್ತೇಜನ ನೀಡಲಿದೆ ಅಂತ ನಿರೀಕ್ಷಿಸಲಾಗಿದೆ. ಕಂಬಳವನ್ನ ರಾಜ್ಯದ ಪ್ರಮುಖ ಕ್ರೀಡೆಗಳಲ್ಲಿ ಒಂದಾಗಿ ಬೆಳಗಿಸೋಕೆ ಇದು ಸಹಕಾರಿಯಾಗಲಿದೆ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.